ಸಾಹಿತಿಗಳಿಗೆ ಹಾಗೂ ಎಲ್ಲ ನಮ್ಮ ಶಿಕ್ಷಕ ವೃಂದದವರಿಗೆ, ಶ್ವೇತಾ, ಸಾರಿ, ಶ್ವೇತಾ ಮೇಡಮ್ ಅವರ ಮನೆಯಲ್ಲಿ ಮನೆ ಮನೆಯಲ್ಲಿ ಕನ್ನಡದ ಸಂಭ್ರಮವನ್ನು ಮಾಡ್ತೀವಿ. ಇವತ್ತು ನಿಮ್ಮ ಒಂದು ಮನೆಯ ಒಂದು ಆಯ್ಕೆಯಾಗಿದೆ. ಮುಖ್ಯವಾಗಿ ನಿಮಗೆ ಧನ್ಯವಾದಗಳು.
Mulabagilu ನಗರದ ಟೀಚರ್ಸ್ ಕಾಲೋನಿಯಲ್ಲಿನ ಶಿಕ್ಷಕಿ ಶ್ವೇತಾ ಅವರ ನಿವಾಸದಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹಮ್ಮಿಕೊಂಡ ಮನೆ ಮನೆಯಲ್ಲಿ ಕನ್ನಡ ಸಂಭ್ರಮ ಹಾಗೂ ವಿವಿಧ ಪ್ರಶಸ್ತಿಗಳನ್ನು ಪಡೆದ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ varidhi Groups ಅಧ್ಯಕ್ಷ ವಾರಿಧಿ MS doctor Manjunath Reddy ಅವರು ಮಾತನಾಡಿ, ಚುಟುಕು ಸಾಹಿತ್ಯ ಸಣ್ಣ ಸಣ್ಣ ಜರಿಯಿದ್ದಂತೆ, ಇನ್ನು ಅನೇಕ ಪ್ರಕಾರಗಳು ಸೇರಿ ವಿಶಾಲವಾದ ಕನ್ನಡ ಸಾಹಿತ್ಯದ ಸಮುದ್ರ ಸೇರುತ್ತದೆ ಎಂದು ತಿಳಿಸಿದರು. ತಾಲೂಕು ಮಟ್ಟದ ಚುಟುಕು ಸಾಹಿತ್ಯ ಪರಿಷತ್ತಿನ ಸಮ್ಮೇಳನವನ್ನು ನಡೆಸಲು ಸಂಪೂರ್ಣ ಸಹಕಾರವನ್ನು ನೀಡಲಾಗುತ್ತದೆ ಎಂದು ಭರವಸೆ ನೀಡಿದರು. ಆಚಂಪಲ್ಲಿ ಶಾಲೆ ಮುಖ್ಯ ಶಿಕ್ಷಕ ಕೆಎನ್ ತಾಯಲೂರಪ್ಪ ಮಾತನಾಡಿ, ಈ ಹಿಂದೆ ನಮ್ಮ ಶಾಲೆಯಲ್ಲಿ ಮಕ್ಕಳು ಸಮವಸ್ತ್ರ ಧರಿಸಿದ ನಂತರ ಹಾಗೂ ಶಾಲೆಗೆ ಬಂದ ಮೇಲೆ ಮಕ್ಕಳನ್ನು ಯಾರೇ ಆಗಲಿ ತೆಲುಗು ಭಾಷೆಯಲ್ಲಿ ಮಾತನಾಡಿದ್ರೂ ಸಹ ಯಾವುದೇ ಕಾರಣಕ್ಕೂ ಇತರೆ ಭಾಷೆಯಲ್ಲಿ ಮಾತನಾಡದ ಮಕ್ಕಳು ಇತರರನ್ನು ಕನ್ನಡ ಭಾಷೆಯಲ್ಲಿಯೇ ವ್ಯವಹರಿಸುವಂತೆ ಮಾಡುವ ಎದೆಗಾರಿಕೆ ಇವತ್ತಿನ ಮಕ್ಕಳಲ್ಲಿ ಇದೆ. ಆದ್ದರಿಂದ ಶಾಲೆಗಳಲ್ಲಿ ಇಂತಹ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಭಾಷೆಯನ್ನು ಮತ್ತಷ್ಟು ಬಲಗೊಳಿಸಲು ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಚುಟುಕು ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷೆ ಕಿನ್ನರಿ ಎನ್ಸಿ ರಾಜೇಶ್ವರಿ ಮಾತನಾಡಿ, ನಮ್ಮ ನಾಡು ನುಡಿ ಭಾಷೆಯನ್ನು ಪ್ರತಿಯೊಬ್ಬರೂ ತಮ್ಮ ಪಿತ್ರಾರ್ಜಿತ ಆಸ್ತಿ ಎಂಬ ಭಾವನೆಯಿಂದ ಕಾಣುವ ಪ್ರವೃತ್ತಿಯನ್ನು ಮೈಗೂಡಿಸಿಕೊಂಡರೆ ಭಾಷೆ ಶ್ರೀಮಂತಿಕೆಯನ್ನು ಪಡೆದುಕೊಳ್ಳುವ ಜೊತೆಗೆ ಎಲ್ಲೆಡೆ ಪಸರಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಜನಮೆಚ್ಚಿದ ಶಿಕ್ಷಕ, ರಾಜ್ಯ ಮಟ್ಟದ ಸಾವಿತ್ರಿಬಾಯಿ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ, ಗುರುಶ್ರೇಷ್ಠ ಪ್ರಶಸ್ತಿಗಳನ್ನು ಪಡೆದುಕೊಂಡ ಕೆಎನ್ ತಾಯಲೂರಪ್ಪ, ಬಿಎಂ ಶಂಕರಪ್ಪ, ಆದರ್ಶ ಶಿಕ್ಷಕಿ ಪ್ರಶಸ್ತಿ ಪಡೆದ ಕಿನ್ನರಿ ರಾಜೇಶ್ವರಿ ಹಾಗೂ ಮನೆ ಮನೆಯಲ್ಲಿ ಕನ್ನಡ ಸಂಭ್ರಮ ಕಾರ್ಯಕ್ರಮ ಆಯೋಜನೆ ಮಾಡಿದ ಕವಿತಾ ಬ್ರಹ್ಮಯ್ಯ ಮತ್ತು ಶ್ವೇತಾ ಅವರಿಗೆ ಕನ್ನಡ ಬೆಳಗು ವೇದಿಕೆ ವತಿಯಿಂದ ಸನ್ಮಾನ ಮಾಡಿ ಅಭಿನಂದಿಸಲಾಯಿತು. ಚುಟುಕು ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷ ನಿವೃತ್ತ ಡಿಡಿಪಿಯು ವೆಂಕಟರಾಮಯ್ಯ, ಉಪಾಧ್ಯಕ್ಷ ಯಾನದಹಳ್ಳಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಬ್ರಹ್ಮಯ್ಯ, ಪ್ರಧಾನ ಕಾರ್ಯದರ್ಶಿ ಶಾರದಮ್ಮ, Kavitha, Sulochana, Shweta, Veena, Uma, Bharathi, KN Govindegowda, KN Taylurappa, BM Shankarappa, Kaivalya Balu, Vani, Saraswathi, Sarojamma, Shilpa, Varalakshmi, Attikunte S Subramani ಮತ್ತಿತರರು ಇದ್ದರು.